ಭುಗಿಲೆದ್ದ ರೈತರ ಆಕ್ರೋಶ. ಅಧಿಕಾರಿಗಳನ್ನು ತೀವ್ರ ತರಾಟೆಗೆ ತೆಗೆದುಕೊಂಡ ಗ್ರಾಮಸ್ಥರು. ಸ್ಥಳಕ್ಕೆ ಅಧಿಕಾರಿಗಳು ಆಗಮಿಸುತ್ತಿದ್ದಂತೆಯೇ ಭುಗಿಲೆದ್ದ ಅಸಮಾಧಾನ. ಬಿರುಗ ಗ್ರಾಮದಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಘೆರಾವ್. ಮುಂಜಾನೆಯ ವೇಳೆ ರೈತನ ಮೇಲೆ ದಾಳಿ ನಡೆಸಿದ್ದ ಕಾಡಾನೆ. ಕಾಡಾನೆಯನ್ನು ಸೆರೆ ಹಿಡಿಯುವ ಭರವಸೆ ನೀಡಿದ ಹಿರಿಯ ಅಧಿಕಾರಿ. ಅಧಿಕಾರಿಗಳ ಮಾತಿಗೆ ಅಸಮಾಧಾನ ವ್ಯಕ್ತಪಡಿಸಿದ ರೈತರು.
ಫೈವ್ ಸ್ಟಾರ್ ಏನೋ ಫಾರೆಸ್ಟ್ ಅಂತ ಹೇಳ್ತೀರಾ ನೀವು? ನೀವೇನ್ ಮಾಡ್ತಿದ್ದೀರಾ? ಇದು ಇವತ್ತು ಇವತ್ತು ಇದುವರೆಗೆ ಯಾವ್ದಾದ್ರು ಒಂದು ನಿಮ್ಮಿಂದ ತಾಕತ್ ಇದೆಯಾ? ಯಾವ್ದಾದ್ರು ಒಂದು ಒಂದು ಕೆಲಸ ನೋಡ್ಬಿಟ್ರೆ ಅವನಿಗೆ ಅಷ್ಟು ಕೇಸ್ ಹಾಕೋದು.
ಹಿಡಿಲಿಕ್ಕೆ ತಾಕತ್ತಿಲ್ಲ.
ನಿಮ್ಮ ಮೈಸೂರಿಂದ ಬರೋದು, ನಿಮ್ಮ ಶರ್ಟ್ ಕಾಲರ್ ಪಟ್ಟಿ ಹಿಡಿದ್ರೆ ಮೈಸೂರಿಂದ ಬರ್ತಾರೆ ಅರ್ಧ ಗಂಟೆಯಲ್ಲಿ.
ಅವ್ರು ಬರ್ತಾರ, ಆಗ ಬರ್ತಾರೆ.
ಅರ್ಧ ಒಂದ್ ಸಮಯ ಒಂದು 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 ವರ್ಷದಲ್ಲಿ ನನ್ನೇನೆ ಮಾಡಿದ್ರು. ಏನು ನಾನು ಮುಟ್ಟಿಲ್ಲ ಮುಟ್ಟಿಲ್ಲ ಅಂತ ಹೇಳಿದ್ರೆ ಇಡೀ ಮೈಸೂರಿಂದ ಬಂದಿತ್ತು ಫಾರೆಸ್ಟ್ ಅವರು ತೀರಾ. ಈಗ ಸತ್ತೋಗಿದ್ದಾರೆ ಅವರು. ರೈತರಿಗೆ ಹದಿನೈದು ಲಕ್ಷ ನಾವು ಕೊಡ್ತೀವಿ, ನಿಮ್ಮನ್ನು ಕೊಡ್ತೀವಿ. ಏ
ಆನೆನ ಏನು ಮಾಡ್ತೀರಾ, ವೋಚರ್ಸ್ ಯಾರನ್ನ ರಿಕ್ರೂಟ್ ಮಾಡ್ತೀರಾ, ಇದೆಲ್ಲ ಒಂದು ಸ್ವಲ್ಪ ಮಾತಾಡಿ. ನೀವು ಸುಮ್ಮನೆ ಸೈಲೆಂಟ್ ಆಗಿ ಕೂತ್ಬಿಟ್ರೆ ಆಗೋದಿಲ್ಲ.
ಒಂದು ಒಂದು ಆಗಬಾರ್ದು ಇನ್ಸಿಡೆಂಟ್ ಆಗಿದೆ, ಆಗೋಗಿದೆ. ಸೊ ಹಾಗಾಗಿ ನಾವು ಏನು ಈಗ ಕ್ರಮ ಮಾಡಬೇಕು ಅನ್ನೋದ್ರ ಬಗ್ಗೆ, ಒಂದು ಆನೆ ಈಗ ಆಲ್ರೆಡಿ ಈ ತಿಂಗಳಲ್ಲಿ ನಮ್ಮಲ್ಲಿ ಫೋರ್ ಟೆನ್ ಡೇಸ್ ಇದು ನಾಲ್ಕನೇ ಇನ್ಸಿಡೆಂಟ್. ಇದು ಮಾರ್ಚಲ್ಲಿ ಆಯಿತು
ಅದಾಯ್ತು ಅಂದ್ಬಿಟ್ಟು ನೀವು ಸುಮ್ಮನೆ ಇದ್ದೀರಲ್ಲ.
ನೀವು ಸುಮ್ಮನೆ ಇದ್ದಿದ್ದ ಅಲ್ಲ,
ನೋಡಿ. ಅಲ್ಲ, ಮೂವತ್ತೊಂದು
ಇದೆ ಇದೆ ಅಲ್ಲಲ್ಲ,
ನಾಲ್ಕು ಇನ್ಸಿಡೆಂಟ್ ಆಗುಂಟಂತೆ.
ಈಗ ನೋಡಿ, ಮೂವತ್ತೊಂದು ಮೂವ ಲಾಸ್ಟ್ ಆಗಿದ್ದು ಮೂವತ್ತೊಂದನೇ ತಾರೀಕು ಶನಿವಾರ ಸಂತೆಯಲ್ಲಿ ಒಂದು ಇವರು ಸಂಗೀತದವ್ರದ್ದು ಡೆತ್ ಆಯಿತು.
ಇರು ಇರು, ತಕ್ ತಕ್ಕೊಳ್ ಬಿಡು, ತಕ್ಕೊಳ್.
ಅದಾದ ತಕ್ಷಣನೇ ನಾವು ಆನೆ ಕ್ಯಾಪ್ಚರ್ಗೆ ಪರ್ಮಿಷನ್ ತಗೊಂಡು ಆನೆನ ಗುರುತು ಮಾಡಿ ಈಗ ಆಪರೇಷನ್ ಈಗ ನಾಲ್ಕು ದಿವಸದಿಂದ ನಡೀತಾ ಇದೆ. ನಾನು ನಿನ್ನೆ ಸಹ ನಿನ್ನೆ ಮೊನ್ನೆ ಎಲ್ಲ ಮಾಡ್ತಾ ಇದ್ದೀವಿ, ಅದು ಆನೆ ಸಿಗ್ಲಿಲ್ಲ. ನಾನು ಸಹ ಬೆಳಗ್ಗೆ ಅಲ್ಲೇ ಹೊರಟಿದ್ದೆ, ಮತ್ತು ಈ ಕಡೆ ಬರ್ತಿದ್ದೆ, ಅದಕ್ಕೆ ತಡ ಆಯಿತು. ಒಂದು ಈಗ ಏನು ನಾವು ಬರ್ತಾನೂ ಸಹ ನಾನು ನಮ್ಮ ಮೇಲಧಿಕಾರಿಗಳ ಜೊತೆ ಮಾಡಿದ್ದೀನಿ, ಯಾವುದೇ ಒಂದು ಹ್ಯೂಮನ್ ಡೆತ್ ಆದರೆ ಅದು ಆನೆನ ಬಿಡೋ ಪ್ರಶ್ನೆನೇ ಇಲ್ಲ, ಮತ್ತು ಅದನ್ನು ಇಮಿಡಿಯೇಟ್ ಮಾಡಿ ಕ್ಯಾಪ್ಚರ್ ಮಾಡಲಿಕ್ಕೆ ಕಾರ್ಯಕ್ರಮ
ಆಮೇಲೆ ಏನ್ ಮಾಡೋದು?
ಆಮೇಲೆ ಏನ್ ಮಾಡು, ಕ್ಯಾಪ್ಚರ್ ಮಾಡಿ.
ನಾವು ಬಿಡೋದಿಲ್ಲ. ಅಲ್ಲ, ಹಿಂದೆ ಅದನ್ನ ಮತ್ತೆ ವಾಪಸ್ ಬಿಡೋದಿತ್ತು, ಈಗ ಬಿಡೋದಿಲ್ಲ. ನಾವು ಈಗಾಗಲೇ ಹೊಸದಾಗಿ ಏನು ಕರೆದು ಅದನ್ನ ಮಾಡಿದ್ದೇವೆ, ಅದರಲ್ಲಿ ಹಾಕೋದು. ಯಾವ ಆನೆನೂ ಹ್ಯೂಮನ್ ಡೆತ್ ಆಗಿದ್ದ ಆನೆನ ಹೊರಗಡೆ ಬಿಡುವ ಪ್ರಮೇಯನೇ ಇಲ್ಲ. ಅದನ್ನ ಕ್ರಾಲ್ಗೆ ಹಾಕಿ ಪಳಗಿಸೋದು, ಪಳಗಿಸಿ ಕ್ಯಾಂಪಲ್ಲಿ ಹಾಕುವಂಥದ್ದು. ಇದು ತೀರ್ಮಾನ ಆಗಿದೆ. ನಾನು ಬರ್ತಾನೆ ನಮ್ಮ ಹೆಡ್ ಆಫ್ the department ಏನು wild life P C F ಅವ್ರ ಜೊತೆ ಮಾತಾಡ್ಕೊಂಬಂದೆ, ಅವ್ರು ಅದನ್ನೇ ಹೇಳಿದ್ರು.
ಎಲ್ಲ ಈಗ ನೀವು ಅಲ್ಲಿ ಶನಿವಾರ ಸಂತೆ ಆಗಿದ್ದಕ್ಕೆ ಪರ್ಮಿಷನ್ ತಗೊಂಡಿದ್ದೀರಾ ಅಲ್ಲ, ಕೇಳಿ ಸರ್, ಆಗಿದೆ.
ಅಲ್ಲ, ಆಯಿತು, ಶನಿವಾರ ಸಂತೆದು ಆಗಿದೆ ನೋಡಿ, ಮೂರು ಮೂರು ಪರ್ಮಿಷನ್ ಆಗಿದೆ, ಮೂರು.
ಈಗ ಇದಕ್ಕೆ ಏನು ಮಾಡ್ತೀರಾ? ಇದಕ್ಕೆ ಪರ್ಮಿಷನ್ ತೆಗೆದೇ ಆಗಬೇಕಾ ಇದೀಗ?
ಮತ್ತೆ ಇನ್ನೊಂದು ಕಾಜೂರ್ ಅಂತ ನೀವು ಕೇಳಿರ್ಬೋದು, ಅಲ್ಲಿದ್ದು ಸಹ ಪರ್ಮಿಷನ್ ತಗೊಂಡಿದ್ದೀವಿ.
ಹ್ಞೂ ಹ್ಞೂ
ಅಲ್ಲ,
ಸರ್, ಈಗ ನಿಮಗೆ ಇಲ್ಲಿ ನೀವು ನಿಮಗೆ ವಾಸ್ತವ ಅಂತ ಇಲ್ಲಿ ಗೊತ್ತಿಲ್ಲ.
ನೀವು ಕೇಳ್ತಿದ್ದಾರೆ ಇವರು. ಈಗ ಒಂದೊಂದಾಗಿ ಪರ್ಮಿಷನ್ ಬೇಡ, ಬ್ಲಾಂಕೆಟ್ ಪರ್ಮಿಷನ್ ತಗೊಳ್ಳಿ.
ಈ ಆನೆ ಇದೇ ಮನುಷ್ಯನ ಮೂರ್ ಸಲ ಅಟ್ಯಾಕ್ ಮಾಡಿದೆ.
ಮಾಡಿದೆ
ಇಲ್ಲಿ ಕೇಳಿ ಎಷ್ಟು ಜನ ಅಟ್ಯಾಕ್ ಮಾಡಿದೆ.
ಸರ್, ಮತ್ತೆ ನಿಮ್ಮ ಹತ್ರ ಏನಾದ್ರು ಇದಿದೆಯಾ, ಐಡೆಂಟಿಫಿಕೇಶನ್ ಇದೆಯಾ, ಇದು ಯಾವ ಆನೆ ಮಾಡಿರೋದು ಅಂತ?
ನಾವು
ಗೊತ್ತಾಗ್ತದ?
ಈಗ ಇದು ಅಟ್ಯಾಕ್ ಮಾಡಿರೋದು ಏನಾದ್ರು ಏನಾದ್ರು ಇದೆಯಾ ನಿಮ್ಮ ಹತ್ರ?
ಈಗ ನಾವು ಈಗ ಏನು ಆನೆ ಒಂದು ಆನೆ ಗುರುತಿಸ್ಬೇಕಂದ್ರೆ ಈಗ ಒಂದು ಇನ್ಸಿಡೆಂಟ್ ಆಗಿದೆ ಅಂದ್ರೆ ನಾವು ಸ್ಥಳೀಯ ನಮ್ಮ ಸ್ಟಾಫು ಮತ್ತೆ ಲೋಕಲ್ಸ್ ಜೊತೆ ಕನ್ಸಲ್ಟ್ ಮಾಡಿ ಇದೇ ಆನೆ ಅಂತೇಳಿ ಅದ್ರದ್ದು ಫೋಟೋಸ್ ಇರ್ಬೋದು ನಿಮ್ಮ ಹತ್ರನೂ ಇರುತ್ತೆ.
ಸರ್, ಇವ್ರ ಹತ್ರ ಫೋಟೋ ಉಂಟು ಸರ್, ಎಂಟು ಫೋಟೋ ಉಂಟು ಸರ್.
ಅದನ್ನ ನಾವು ಕಲೆಕ್ಟ್ ಮಾಡ್ಕೊಂಡೆ ತಕ್ಷಣ ಕಳಿಸ್ತೇವೆ. ಈಗ ಕ್ರಮ ಆಗುತ್ತೆ. ಈಗ ಇಮಿಡಿಯೇಟ್ ಆಗಿ ಶನಿವಾರ ಸಂತೆ ಕಾರ್ಯಕ್ರಮ ಆದ್ಮೇಲೆ ನಾವು
ಅಲ್ಲಿ ಆಗೋದಿಲ್ಲ, ಇಲ್ಲಿ ಆಗೋವರೆಗೂ.
No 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 ಇವತ್ತೇ.
ಬಂದೆ.